ಆ ಪ್ರವಾಹದ ತೀವ್ರತೆಯನ್ನ ಇದು ಮತ್ತೊಮ್ಮೆ ಹೇಳ್ತಾ ಇದೆ, ನೆನಪಿಸ್ತಾ ಇದೆ.
ಬೊಳ್ಳಕ್ಕೆ ಹೋಗುವಾಗ ಹೋಯ್ತಲ್ವ ಅಂತ ಒಂದು ಬೇಜಾರಿತ್ತು. ಇಲ್ಲಿ ಹಳ್ಳಕ್ಕೆ ಇಣುಕಿ ನೋಡುವಾಗ ನಮಗೆ ಸ್ಕೂಟರ್ ಇದ್ದು ಇದು ಬ್ಯಾಕ್ ಕಾಣಿಸಿತು.
ಚಂದ್ರಣ್ಣ ಮುಲ್ಪ ಗಾಡಿ ತೋಜಿನ ಬಲೆ ಬಲೆ ಎಂದು ಇಲ್ಲದ ಮಾಲಿಗೆ ಜನಲೆ ಬರ್ತದೆ, ಇನ್ನ ಬಲ್ಲು ಕಟ್ಟದು ಒಯ್ತದ ಮಿತ್ತು ಮಾಡಿ.
19ರ ಪ್ರವಾಹವನ್ನು ನೆನಪಿಸುವಂತಹ ರೀತಿಯಲ್ಲಿ 2024ರ ನಿನ್ನೆ ಬಂದಿದೆ ಅನ್ನುವಂಥದ್ದು. ಜೊತೆಗೆ ದಿಡುಪೆ, ಮಲವಂತಿಕೆ, ಕಡಿರುದ್ಯಾವರ, ಎರ್ಮಾಯಿ ಸುತ್ತಮುತ್ತಲಿನ ಜನರು ಆತಂಕಗೊಂಡಿರುವಂಥದ್ದು. ಜೊತೆಗೆ ಅವರೆಲ್ಲರೂ ಕೂಡ ಮತ್ತೆ ಅದೇ ರೀತಿಯಾದಂತಹ ಒಂದು ಭೂಕುಸಿತಗಳಾಗ್ತವೆ ಅನ್ನುವಂತಹ ಒಂದು ಆತಂಕದಲ್ಲಿದ್ದದ್ದು, ಅಲ್ಲಲ್ಲಿ ಭೂಕುಸಿತ ಕೂಡ ಆಗಿರುವಂಥದ್ದು ಎಲ್ಲವೂ ಕೂಡ ಆಗಿದೆ. ಇದೀಗ ನಾವು ಒಂದು ವಾಹನವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. KA 21 S 4451 ವಾಹನ. ಈ ವಾಹನದ ಒಂದು ವಿಶೇಷತೆ ಏನು ಅಂತಂದ್ರೆ, ಇದು 2019ರ ಪ್ರವಾಹದಲ್ಲಿ ಪ್ರವಾಹಕ್ಕೆ ಸಿಲುಕಿ ಕೊಚ್ಚಿಕೊಂಡು ಹೋಗಿದ್ದಂತಹ ವಾಹನ. 2019ರಲ್ಲಿ ಪ್ರವಾಹಕ್ಕೆ ಸಿಲುಕಿ ಕೊಚ್ಚಿಕೊಂಡು ಹೋಗಿದ್ದಂತಹ ವಾಹನ ಹೋಂಡಾ ಆಕ್ಟಿವಾ ಗಾಡಿ. ಇದೀಗ 2024ರ, ಅಂದ್ರೆ ನಿನ್ನೆ 19ನೇ ತಾರೀಕು ಸಂಜೆ ಸುರಿದಂತಹ ಧಾರಾಕಾರ ಮಳೆಯ ಒಂದು ತೀವ್ರತೆಗೆ ಮತ್ತೆ ಕೊಚ್ಚಿಕೊಂಡು ಬಂದಿದೆ. ಒಂದು ಕಡೆಯಿಂದ ಕೊಚ್ಚಿಕೊಂಡು ಬಂದು ಅದು ಸಿಕ್ಕಿದೆ. ಅದರ ಮಾಲೀಕರು ಕೂಡ ಇದ್ದಾರೆ. ನೋಡಿ ಯಾವ ರೀತಿಯಾಗಿದೆ. ಒಂದು 5 ವರ್ಷಗಳಲ್ಲಿ ಗಾಡಿ ಹೇಗಾಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ವಾಸ್ತವ ಪರಿಸ್ಥಿತಿ. ಕಲ್ಲಂಡ ಅನ್ನುವಂಥ ಪ್ರದೇಶ. ಎಸ್, ಕಲ್ಲಂಡ ಅನ್ನುವಂಥ ಪ್ರದೇಶ ನೋಡಿ ಹೇಗೆ ಇಲ್ಲಿ ನೀವು ಹೋಂಡಾ ಮ್ಯಾಟ್ರಿಕ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ನೋಡಿ ಇದು ಹೇಗಿದೆ ಮ್ಯಾಟ್ರಿಕ್ಸ್ ಹೋಂಡಾ 4451 ಎಲ್ಲ ನಂಬರ್ ಪ್ಲೇಟ್ಗಳನ್ನು ನಿಮಗೆ ತೋರಿಸ್ತಿದ್ದೀನಿ. 5 ವರ್ಷಗಳಿಂದ 2019ರಲ್ಲಿ ಅದು ಒಂದು ಕೊಚ್ಚಿಕೊಂಡು ಹೋಗಿತ್ತು. ನೋಡಿ ಎಲ್ಲ ಹೇಗಾಗಿದೆ ಈಗ, ಏನಿಲ್ಲ ಇದರಲ್ಲಿ. ಅಂದ್ರೆ ತುಕ್ಕು ಹಿಡ್ದಿದೆ, ಸಂಪೂರ್ಣವಾಗಿ ತುಕ್ಕು ಹಿಡ್ದಿದೆ. ಸ್ಟೀಲ್ ಇದ್ದ ಐಟಮ್ ಮಾತ್ರ ಹಾಗೆ ಇದೆ. ಅಂದ್ರೆ ಸ್ಟೀಲ್ ಐಟಮ್ಸ್ ನೋಡಿ ಯಾವ ರೀತಿಯಾಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇದನ್ನು ಈಗಾಗಲೇ ಕೆಳಗಡೆ ತಂದು ಮೇಲ್ಗಡೆ, ಅಂದ್ರೆ ಈ ನದಿಯಿಂದ, ಈ ಒಂದು ನದಿಯಲ್ಲಿತ್ತು, ಈ ನದಿಯಿಂದ ಮೇಲ್ಭಾಗಕ್ಕೆ ತೆಗೆದುಕೊಂಡು ಬಂದು ಇರಿಸಿದ್ದಾರೆ. ನೋಡಿ ಹೇಗಿದೆ ಅಂತ. ಈಗ ಇದರ ಮಾಲೀಕರು ಅಶೋಕ್ ಅವರು. ಅಶೋಕ್ ಅವರೇ, ಈ ಗಾಡಿ ಎಲ್ಲಿತ್ತು ಮತ್ತು ಯಾವಾಗ ಇದು ಹೋದ್ದು, ಯಾವಾಗ ಕೊಚ್ಚಿಕೊಂಡು?
ಈ ಗಾಡಿ 19ರ ಬೊಳ್ಳದಲ್ಲಿ ನಾವು ಇಲ್ಲಿ ನಮಗೆ ನದಿ ದಾಟ್ಲಿಕ್ಕೆ ಆಗುದಿಲ್ಲ. ಆದ ಕಾರಣ ಎಲ್ಲರೂ ಇಲ್ಲೇ ಈ ಸ್ಥಳದಲ್ಲೇ ಗಾಡಿ ಇಟ್ಟು ಒಂದು 5-6 ಗಾಡಿ ಇಟ್ಟು ಹೋಗ್ತಿದ್ರು.
ಈಗ ಎಲ್ಲಿ ಎಲ್ಲಿ ಯಾವ ಯಾವ ಸ್ಥಳದಲ್ಲಿ ಗಾಡಿ ಇಟ್ಟಿದ್ರೆ ಹೇಳಿ?
ಇಲ್ಲೇ ಇಲ್ಲೆಲ್ಲ ಗಾಡಿ ಎಲ್ಲ ಕಡೆ ಇದು 5 ಜನ ಕೆಲಸಕ್ಕೆ ಹೋಗೋರೆಲ್ಲ ಗಾಡಿ ಎಲ್ಲ ಇಟ್ಟು ಹೋಗ್ತಾರೆ. ರಾತ್ರಿ ಇಲ್ಲೇ ಇರ್ತದೆ, ಬೆಳಿಗ್ಗೆ ಹೊತ್ತುಕೊಂಡು ಹೋಗ್ತಾರೆ. ನಾನು ಕೆಲಸಕ್ಕೆ ಹೋಗುದಿಲ್ಲ, ಅಲ್ಲಿ ಮನೆಯಲ್ಲಿ ಇರ್ತದೆ, ನಮಗೆ ಹೊಳೆ ದಾಟ್ಲಿಕ್ಕೆ ಆಗುದಿಲ್ಲ. ಆದ ಕಾರಣ ಒಂದು ವಾರ ಸಹ ಗಾಡಿ ಇಲ್ಲೇ, ಇಷ್ಟವರೆಗಿಂತ ಬೊಳ್ಳ ಬರಲಿಲ್ಲ. ಆದ ಕಾರಣ ಗಾಡಿ ಇಲ್ಲೇ ಇತ್ತು. ಮತ್ತೊಬ್ಬರದ್ದು ಗಾಡಿ ಹುಡುಗನದ್ದು ಸಹ ಇಲ್ಲಿ 2 ಗಾಡಿ ಇತ್ತು, ಮತ್ತೆ ಎಲ್ಲ ಕೆಲಸಕ್ಕೆ ಹೋಗಿದ್ದಾರೆ. ಆದ ಕಾರಣ ನಮ್ಮ ಗಾಡಿ ಇಲ್ಲಿ ಇದ್ದ ಕಾರಣ ಅವತ್ತು ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಬೊಳ್ಳ ಬರೋ ದಿನ ವರಮಹಾಲಕ್ಷ್ಮಿ ಹಬ್ಬ, ಕೋಟೆಬೆಟ್ಟ ದೇವಸ್ಥಾನಕ್ಕೆ ಹೋಗಿದ್ದೆ. ಮತ್ತೆ ನಮಗೆ ಬರುವಾಗ ಇಲ್ಲಿ ಅಡಿಕೆ ಮರದ ಪಾಪ ಹಾಕಿ ನಾವು ಆಚೆ ಈಚೆ ಹೋಗುದು. ಹುಡುಗರೆಲ್ಲ ಇದ್ದಿದ್ದು ನಿಂತು ನಿಂತು ನೋಡುವಾಗಲೇ ಪಾಪ ಎಲ್ಲ ಹೋಯ್ತು. ಹಾಗಾಗಿ ಗಾಡಿ ಇಲ್ಲೇ ಉಳೀತು, ಹಾಗೆ ಈ ಕಡೆ ಬರ್ಲಿಕ್ಕೆ ಆಗಲಿಲ್ಲ. ಹಾಗೆ ಗಾಡಿ ಕೊಚ್ಚಿಕೊಂಡು ಒಬ್ಬನದ್ದು ಕೆಳಗೆ ಇಲ್ಲಿ ಸಿಕ್ಕಿದೆ ಹೋಗಿ, ನಮ್ಮ ಗಾಡಿ ನನ್ನ ಗಾಡಿ ಸಿಕ್ಕಲಿಲ್ಲ. ಅಲ್ಲಿ ಇತ್ತು, ಅದರ ಮೇಲೆ ಹುಳು ತುಂಬಿ ಜಲ್ಲಿ ಕಲ್ಲು ಮರದ ದಿಮ್ಮಿಗಳೆಲ್ಲ ತುಂಬಿ ನದಿ ಒಳಗಡೆ ಬಿದ್ದು ಅಲ್ಲೇ ಇತ್ತು ಅಂತ ಕಾಣ್ತದೆ. ಈಗ
ಅವತ್ತು JCB ಸ್ವಲ್ಪ ಹುಡುಕಿಸಿದ್ದೀರಾ ಅಂತ?
ನಾನು ಸ್ವಲ್ಪ ಒಮ್ಮೆ ಹುಡುಕಿಸ್ತೇನೆ, ಅಲ್ಪ ಇದು ಸ್ವಲ್ಪ ಸ್ವಲ್ಪ ಹುಡುಕಿಸಿದೆ, ಒಂದು 2-3 ದಿವಸದಲ್ಲಿ ಹುಡುಕಿಸಿದ್ದೇವೆ.
3 ದಿನ. ಎಷ್ಟು ದಿನ?
ಮತ್ತೆ ನದಿಯಲ್ಲಿ ನಮಗೆ ಇಲ್ಲಿ ನೋಡಿ, ಈ ನಮಗೆ ದಾಟ್ಲಿಕ್ಕೆ ಇದೇ ಗಂಡಿ ನದಿ, ಗಾಡಿ, ಬೈಕು, ಜೀಪು, ನಮಗೆ ಜೀಪು ಮಾತ್ರ ಹೋಗ್ಲಿಕ್ಕೆ ಅವಕಾಶ ಆಗಿರುವುದು ಈ ರೋಡಲ್ಲಿ, ಇದು ಕಚ್ಚಾ ರಸ್ತೆ. ಆದ ಕಾರಣ ನಮಗೆ ಈ ರಸ್ತೆ ನಾವು ಮೊದಲಿನ ವರ್ಷ ಒಂದು 5-6 ಸಲ ರಿಪೇರಿ ಮಾಡಿದ್ದೇವೆ ಇಟಾಚಿಯಲ್ಲಿ. ಬೊಳ್ಳ ಹೋಗುದು ಬರುವ ನಮಗೆ ಹೋಗ್ಬೇಕಾದ್ರೆ ಇಟಾಚಿ ತರಲೇಬೇಕು. ಈ ಸಲ ಸಹ ಮೊನ್ನೆ ಒಮ್ಮೆ ಹೋಗಿತ್ತು, ನಮಗೆ ಮನೆಯಲ್ಲಿ ಫಂಕ್ಷನ್ ಇತ್ತು, ಆದ ಕಾರಣ ನಮಗೆ ಅನಿವಾರ್ಯ ಮಾಡಲೇಬೇಕಿತ್ತು. ಹಾಗಾಗಿ ನನಗೆ ನಾನೇ ಖುದ್ದಾಗಿ ನಾವೇ ಮಾಡಿಸಿದ್ದೇನೆ. 10,500 ರೂಪಾಯಿ ನನಗೆ ಆಗಿದೆ ಒಂದು ದಿವಸಕ್ಕೆ. ಅದೆಲ್ಲ ಹೋಗಿದೆ ಈ ಸಲ, ಅದೆಲ್ಲ ಹೋಯ್ತು. ಇನ್ನು ನಮಗೆ ದಾಟ್ಲಿಕ್ಕೆ ಭಾರಿ ಕಷ್ಟ ಉಂಟು. ನಮಗೆ ದಾಟುದು ಬಿಡಿ, ನಮಗೆ ಗಾಡಿ ಬರ್ಲಿಕ್ಕೂ ಕಷ್ಟ, ನಡ್ಕೊಂಡು ಹೋಗ್ಲಿಕ್ಕೆ ಸಣ್ಣ ಮಕ್ಕಳಿಗೆಲ್ಲ ಆ ದುರ್ಗಮ ದಾರಿ ಆಗಿದೆ ಈಗ ಎಲ್ಲ ಬೊಳ್ಳ ಕೊಚ್ಚಿಗೆ ಹೋಗಿ.
ಓಕೆ. ಈಗ ಈ ಸ್ಕೂಟರ್ ಯಾವಾಗ ತಗೊಂಡದ್ದು ನೀವು?
ನಾನು 2014ನೇ ಇಸವಿಯಲ್ಲಿ, ಈಗ 24, 10 ವರ್ಷ ಆಯಿತು.
14ನೇ ಇಸವಿಯಲ್ಲಿ, 10 ವರ್ಷ ಆಯ್ತು.
ಹೌದು,
ಅವತ್ತು ಬೊಳ್ಳಕ್ಕೆ ಹೋದಾಗ ಏನ್ ಅನ್ಸಿತ್ತು ಅಶೋಕ್ ಅವರೇ?
ಬೊಳ್ಳಕ್ಕೆ ಹೋಗುವಾಗ ಹೋಯ್ತಲ್ವ ಅಂತ ಒಂದು ಬೇಜಾರಿತ್ತು. ಮತ್ತೆ ನಾನು ಕೇಳಿದೆ, ಅದಕ್ಕೆ ಇನ್ಸೂರು ಪಾಸ್, ಅದಕ್ಕೆ ಹೇಳಿದ್ರು ಇನ್ಸೂರು ನಿಮಗೆ ಪಾಸ್ ಆಗಬೇಕಾದ್ರೆ ಒಂದು ಫೋಟೋ ಬೇಕು, ಗಾಡಿ ಸಿಕ್ಕಬೇಕು. ಆದ ಕಾರಣ ನಾನು ಕಂಪ್ಲೇಂಟ್ ಸಹ ಕೊಡಲಿಲ್ಲ, ಎಲ್ಲಿಯಾದರೂ ಇರಬೇಕು ಅಂತ ನೆನೆಸಿದೆ, ಎಲ್ಲಿಯಾದರೂ ಮಣ್ಣಿನೊಳಗೆ ಹೋದರೆ ಯಾರಾದರೂ ಸಿಕ್ಕಿದ್ದ ಅಂತ, ಹುಡಿಯಾಗಿ ಇಲ್ಲದ್ರೆ ಉಡಿ ಉಡಿಯಾಗಿ ಪಾರ್ಟ್ಸ್ ಚಿಂದಿ ಚಿಂದಿಯಾಗಿ ಹೋಗಿರ್ಬೋದು ಅಂತ ನೆನೆಸಿದೆ. ಆದರೆ ಈ ಸಲ ಮೊನ್ನೆ ನಿನ್ನೆ ಇದು ಅದಕ್ಕೆ ಅದೇ ತೀವ್ರತೆಯಲ್ಲಿ ಬೊಳ್ಳ ನೀರು ಬಂದಿದೆ. ಹಾಗೆ ನಾನು ಅನಿವಾರ್ಯ ಮಕ್ಕಳು, ಸಣ್ಣ ಮಕ್ಕಳು ನಮಗೆ ಶಾಲೆಗೆ ಹೋಗಿದ್ರು, ಕರ್ಕೊಂಡು ಬರಲೇಬೇಕು. ನನಗೆ ಭಾರಿ ಕಷ್ಟದಲ್ಲಿ ನಾನು ಇಲ್ಲಿಗೆ ರೋಡಿಗೆ ಹೋದದ್ದು, ಅಷ್ಟು ಮಳೆ ಬಂದಿದೆ. ವಾಪಸ್ ಬರುವಾಗ ಇಲ್ಲಿ ಹಳ್ಳಕ್ಕೆ ಇಣುಕಿ ನೋಡುವಾಗ ನಮಗೆ ಸ್ಕೂಟರ್ ಇದ್ದು ಇದು ಹಿಂದಿಂದ ಬ್ಯಾಕ್ ಕಾಣಿಸ್ತದೆ. ಹಾಗೆ ಆಚೆ ಮನೆಯವರನ್ನು ಇಬ್ಬರನ್ನು ಕರೆದು, ಆಚೆ ಮನೆ ಇಲ್ಲೇ ಆಚೆ ಚಂದ್ರಗೌಡರು ಅಂತ ಇಲ್ಲೇ ಇದ್ದಾರೆ, ಅವರನ್ನು ಎಲ್ಲ ಕರೆದು ಹಗ್ಗ ಎಲ್ಲ ಹಾಕಿ 3-4 ಜನ ಸೇರಿ ಎಳೆದು ಇಲ್ಲಿ ಹಾಕಿದ್ದೇವೆ.
ಬನ್ನಿ ಬನ್ನಿ.
ಏನು ಪ್ರಯೋಜನ ಇಲ್ಲ, ಎಲ್ಲ ಹೋಗಿದೆ ಅಷ್ಟೇ. ಅದು ಸಿಕ್ಕಿದೆ ಅಂತ ಒಂದು ಹೇಳ್ಬೋದು ಅಷ್ಟೇ.
ಈಗ 2019ರಲ್ಲಿ ಹೋದ್ದು, ನಿನ್ನೆ ಸಿಕ್ಕಿದಾಗ ಏನನ್ನಿಸ್ತು?
ಸಿಕ್ಕಿದಾಗ ಎಂತ ಅದೇ ಗುಜಿರಿಗೆ ಆದ್ರೂ ಕೊಡ್ಬೋದಲ್ಲ ಅಂತ ಅನ್ಸುದು ಅಷ್ಟೇ, ಮತ್ತೆಂತ ಮಾಡುದು.
ಹೇಗಿದೆ ಪಾರ್ಟ್ಸ್ ಎಲ್ಲ?
ಪಾರ್ಟ್ಸ್ ಎಲ್ಲ ನಾನು ನೋಡ್ಲೇ ಇಲ್ಲ. ನಾನು ನಿನ್ನೆ ಎಳ್ದು ಹಾಕಿ ಎಲ್ಲ ಸೇರಿ ಎಳ್ದು ಹಾಕಿದ್ರು, ಮತ್ತೆ ಅಲ್ಲಿ ನಾನು ಇವತ್ತೇ ನೋಡ್ಲಿಕ್ಕೆ ಬಂದದ್ದು ಇದನ್ನು ಈಗ ಇವತ್ತೇ ನೋಡ್ಲಿಕ್ಕೆ ಬಂದದ್ದು ಈಗ.
ಇವತ್ತೇ ನೋಡಿ ಬಂದದ್ದು. ನಾವು ಕೂಡ ಈ ವಿಶೇಷ ಸುದ್ದಿ ಕೇಳಿ ಬಂದದ್ದು.
ಇರ್ಬೋದು. ವಿಶೇಷ ನಿನ್ನೆ ಆ ತೀವ್ರತೆ, ಮಳೆ ತೀವ್ರತೆ 19ರ ಅದೇ ತರ ಇತ್ತು. ಆ ಕಡೆ 10 ಫೀಟು ಈ ಕಡೆ 10 ಫೀಟು ಹೋಗಿದೆ ನದಿ. ನೋಡಿ ಈಗ ಇದು ಅಲ್ಲಿ ಇತ್ತು ಕೆಳಗೆ ಸ್ಕೂಟರು, ಅಲ್ಲಿ ನದಿ ಇತ್ತು ಮೊನ್ನೆ. ಆ ಕಡೆ 10 ಫೀಟು ಅಲ್ಲಿ ಕೆಳಗೆಲ್ಲ ಹೋಗಿದೆ. ಆಚೆ ಅಮೆ ಈ ಕಡೆ ಹೋಗುವ ಇದಕ್ಕೆ ಕಟ್ಟಕ್ಕೆ ಪೈಪ್ ಹಾಕಿ ನೀರು ಕೊಂಡು ಹೋಗ್ತಾರೆ ಗದ್ದೆಗೆ, ಅದು ಕೂಡ ಜರಿದು ಹೋಗಿದೆ. ಅಲ್ಲಿಗ 52 ಎಕರೆ ಕೃಷಿ ಭೂಮಿ ಉಂಟು, ಅಲ್ಲಿಗೆ ಕೃಷಿ ಮಾಡಲಿಕ್ಕೆ ಆಗುದಿಲ್ಲ, ನೀರಿಲ್ಲ. ಅವರಿಗೆ ಸಹ ಒಂದು ಏನಾದರೂ ಮಾಡಿ ಸರ್ಕಾರದಿಂದ ಏನಾದರೂ ಅಲ್ಲಿ ತಡೆಗೋಡೆ ಆಗಿ, ಚಂದ್ರಣ್ಣ ಅಂತ ಇದ್ರು, ಎಲ್ಲ ಹೋಗಿದೆ. ಇಲ್ಲಿ ಯಾರು ಕೇಳುವವರಿಲ್ಲ. ನಮಗೆ ನಿಜವಾಗಿ ಬೇಸರ ಆಗ್ತದೆ. ನನ್ನದು ಹೋಗಿದೆ ಅಂತ ಅಲ್ಲ, ಬೇರೆಯವ್ರದ್ದು ಹೋಗಿದೆ ಅಂತ ಹೇಳುವಾಗ ಪಾಪದವ್ರದ್ದು ಸ್ವಲ್ಪ ಸ್ವಲ್ಪ ಇದ್ದದ್ದು ಗದ್ದೆ, 1 ಎಕರೆ ಅರ್ಧ ಎಕರೆ ಮುಕ್ಕಾಲು ಎಕರೆ ಇದ್ದವ್ರ ಗದ್ದೆ ಕಾಲ್ವಾಸಿ ಎಲ್ಲ ಹೋಗಿ ಆಯ್ತು ಅವರಿಗೆ. ಅವರ ಜೀವನವೆಲ್ಲ ಸಹ ಅದರಲ್ಲಿ ಹೋಗ್ಬೇಕು, ದುಡಿಯುವವರೆಲ್ಲ ಹಳ್ಳಿಯವರು ಇರುದು. ನೋಡುವಾಗ ನಮಗೆ ಸಹ ತುಂಬ ಬೇಜಾರಾಗ್ತದೆ.
ನೋಡಿ, ನಿನ್ನೆಯೂ ಕೂಡ ಬಹಳಷ್ಟು ನಷ್ಟಗಳಾಗಿವೆ ಅನ್ನುವಂಥದ್ದು. ಮತ್ತೊಂದು ಕಡೆ ಅಶೋಕ್ ಅವರನ್ನು ನಾವು ಭೇಟಿಯಾದ್ವಿ. ಕಾರಣ ಏನು ಅಂತಂದ್ರೆ ನಿನ್ನೆಯ ಒಂದು ಪ್ರವಾಹದ ಬಗ್ಗೆ ಅವರು ಹೇಳಿದ್ದಾರೆ. ಅದರ ಜೊತೆಗೆ ವೆಹಿಕಲ್ ಎಂತೆಲ್ಲ ಆಗಿದೆ ನೋಡ, ತೋರಿಸಿ ನಮಗೆ.
ಎಂತ ಆಗಿದೆ ಅದನ್ನು ಎಂತ ತೋರಿಸುದು, ಎಲ್ಲ ಗುಜ್ಜಾಗಿದೆ. 5 ವರ್ಷ ಆಯ್ತಲ್ಲ ಒಳಗೆ, ಎಲ್ಲ ಪಿಂಟಿ ಬೆಂಡಾಗಿ ಹೋಗಿದೆ. ಇದೆಂಥದಕ್ಕೂ ಆಗುದಿಲ್ಲ ಇನ್ನು, ಯಾವುದಕ್ಕೂ ಆಗುದಿಲ್ಲ, ಯೂಸ್ ಮಾಡ್ಲಿಕ್ಕೆ ಏನು ಆಗುದಿಲ್ಲ, ಎಲ್ಲ ಹೋಗಿದೆ ನೋಡಿ, ಎಲ್ಲ ಹೋಗಿದೆ.
ಇದು ಎಲ್ಲ ಹೋಗಿದೆ. ಓಕೆ, ಎಷ್ಟು ಜನ ಸೇರಿ ಹೇಳ್ದದ್ದು?
ನಾವು 5 ಜನ ಸೇರಿ ಹೇಳ್ತದ್ದು ಇದನ್ನು.
5 ಜನ ಸೇರಿ ಹೇಳ್ದದ್ದು.
ಸ್ವಲ್ಪ ಸ್ವಲ್ಪ ಕಾಣ್ತಿತ್ತು ಹಾಗೆ, ಫುಲ್ ಹೊಯ್ಗೆ ಒಳಗಿತ್ತು, ಹಾಗೆ ಹೊಯ್ಗೆ ಸ್ವಲ್ಪ ತೆಗೆದು ಎಲ್ಲ ಹಗ್ಗ ಎಲ್ಲ ಹಾಕಿ ಎಳೆದ ಮೇಲೆ ಹಾಕಿದ್ರು.
5 ಜನ ಸೇರಿ ಹೇಳ್ದದ್ದು. ಒಂದು 5 ವರ್ಷದ ನಂತರ
ನಂತರ
ಪ್ರವಾಹ, ಮತ್ತೊಮ್ಮೆ ಪ್ರವಾಹವೇ ಬರ್ಬೇಕಾಯ್ತು.
ಹೌದು, ನಿಜವಾಗ್ಲೂ 5 ವರ್ಷದ ಪ್ರವಾಹಕ್ಕೆ ಹೋದದ್ದು ಇನ್ನೊಮ್ಮೆ ಕೂಡ ಪ್ರವಾಹದಲ್ಲೇ ನಮಗೆ ಇದು ಸಿಕ್ಕಿತು. ಪ್ರವಾಹದ ತೀವ್ರತೆ ಅಷ್ಟಿತ್ತು, ನಮಗೆ ಸಹ ತುಂಬ ಭಯ ಆಯಿತು ಇಲ್ಲಿ ಆ ಪ್ರವಾಹ ಅದನ್ನೇ ನೆನಪಿಸುದು.
ಅದೇ ನೆನಪಿದ್ದು.
ಅದೇ ನೆನಪು.
ನಿನ್ನೆ ಇದು ಸಿಕ್ಕಿದ ಕೂಡಲೇ ಮಕ್ಕಳು ಮತ್ತು ನಿಮ್ಮ ಮನೆಯವರು ಏನಂದ್ರು?
ಮನೆಯವರು ಸಿಕ್ಕಣ ಅಂತ ಹೇಳಿದ್ರು ಅಷ್ಟೇ, ಇವತ್ತೆಂತ ಅದು ಹೋಗಿದೆ ಅಲ್ಲೆಲ್ಲ ಎಂಚ ಉಂಟು ಅಂತ ಹೇಳಿದ್ರು ಅಷ್ಟೇ, ಎಂಚ ಉಂಟು ಅಂತ ಬುಡಿ ಆತನ ಅಂತ ಹೇಳಿದೆ ಅಷ್ಟೇ.
ಓಕೆ, ಮಕ್ಕಳು
ಮಕ್ಕಳು ಸಣ್ಣ ಮಕ್ಕಳು ನಮಗೆ.
ಅವ್ರಿಗೆ ಹೇಳಿದ್ರಾ ಬೈಕ್ ಸಿಕ್ಕಿದೆ ಅಂತ?
ಅವ್ರಿಗೆ ಹೇಳಿದ್ರು, ಅವರು ಒಟ್ಟಿಗೆ ಇದ್ದರು ಶಾಲೆಯಿಂದ ಬರುವಾಗ ನನ್ನೊಟ್ಟಿಗೆ ಮಕ್ಕಳು ಸಹ ಇದ್ರು.
ಓಕೆ,
ಪಪ್ಪನ ಗಾಡಿ ಸಿಕ್ಕಿನಂತ ಮನೆಯಲ್ಲಿ ಹೋಗಿ ಹೇಳಿದ್ರು ಅಲ್ಲಿ.
ಮನೆಯಲ್ಲಿ ಹೋಗಿ ಹೇಳಿದ್ರು.
ಹೇಳಿದ್ರು.
ನೋಡಿ, ಇದು ಒಂದು ಕಡೆ ಪ್ರವಾಹದ ಭೀತಿ ಇತ್ತು ಅನ್ನುವಂಥದ್ದು ಹೇಳಿದ್ವಿ. ಪ್ರವಾಹದ ತೀವ್ರತೆ ಎಷ್ಟಿತ್ತು ಅಂತಂದ್ರೆ ಬಹಳಷ್ಟು ಆಳದಲ್ಲಿದ್ದಂತಹ ಒಂದು ಸ್ಕೂಟರ್ ಇಲ್ಲೇ ಇತ್ತು ಅಂತ ನಿಮಗೆ ಗೊತ್ತಿತ್ತಾ?
ಇಲ್ಲೇ ಇರ್ಬೋದು, ಎಲ್ಲಿ ಸಹ ಯಾರಿಗೆ ಸಹ ಸಿಕ್ಕಲಿಲ್ಲ. ಆದ ಕಾರಣ ಎಲ್ಲಿಯಾದ್ರೂ ಇಲ್ಲಿ ಜಲ್ಲಿಗಾಲಿನೊಳಗೆ ಹೂತಿರ್ಬೋದು ಅಂತ ನನಗೊಂದು ಅನಿಸಿಕೆ ಇತ್ತು.
ಅನಿಸಿಕೆ ಇತ್ತು.
ಇತ್ತು.
ಈಗ ನೀವು ಅಂದುಕೊಂಡಂಗೆ ಆಗಿದೆ.
ಆಗಿದೆ.
ಆಗಿದೆ, ಆದ್ರೆ ಪ್ರಯೋಜನಕ್ಕೆ ಮಾತ್ರ ಏನಿಲ್ಲ.
ಪ್ರಯೋಜನಕ್ಕೆ ಏನು ಇಲ್ಲ, ಎಲ್ಲ ಮಣ್ಣು ಹಿಡಿದೋಗಿದೆ, ಯಾವುದಕ್ಕೂ ಪ್ರಯೋಜನ ಇಲ್ಲ.
ನೋಡಿ, ಹೋಂಡಾ ಮ್ಯಾಟ್ರಿಕ್ಸ್ ಅಶೋಕ್ ರವ್ರದ್ದು ನಿನ್ನೆಯ ಪ್ರವಾಹದ ತೀವ್ರತೆಯನ್ನ ಹೇಳಿದ್ರು. ಪ್ರವಾಹದ ತೀವ್ರತೆಗೆ ಇದು ಸಾಕ್ಷಿಯ ರೂಪದಲ್ಲಿದೆ. ಯಾಕೆಂತಂದ್ರೆ ಇದೊಂದು ಸಂಪೂರ್ಣವಾಗಿ ನೋಡಿ, ಯಾವ ರೀತಿಯಾಗಿ ಮಣ್ಣಿನಲ್ಲಿ ಮುಚ್ಚಿ ಹೋಗಿತ್ತು ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇಷ್ಟೊಂದು ಮಣ್ಣಿನಲ್ಲಿ ಮುಚ್ಚಿ ಹೋಗಿದಂಥ ಗಾಡಿ ಇದೀಗ ಸಿಕ್ಕಿದೆ ಅನ್ನುವಂಥದ್ದು ಬಹಳ ವಿಶೇಷ. ಆದರೆ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಆದರೆ ಆ ಪ್ರವಾಹದ ತೀವ್ರತೆಯನ್ನ ಇದು ಮತ್ತೊಮ್ಮೆ ಹೇಳ್ತಾ ಇದೆ, ನೆನಪಿಸ್ತಾ ಇದೆ. ಆವತ್ತು ಕೊಚ್ಚಿಕೊಂಡು ಹೋಗಿತ್ತು, ಒಂದು ದೊಡ್ಡ ಮಣ್ಣಿನಡಿಯಲ್ಲಿ ಹೂತು ಹೋಗಿತ್ತು. ನಿನ್ನೆ ಅಷ್ಟು ಮಣ್ಣು ಕೂಡ ಕೊಚ್ಚಿಕೊಂಡು ಹೋಗಿ ಇದು ಮತ್ತೊಮ್ಮೆ ಸ್ವಲ್ಪ ದೂರದವರೆಗೆ ಬೊಳ್ಳಕ್ಕೆ ಬಂದು ಇಲ್ಲಿ ಸಿಕ್ಕಾಕೊಂಡಿದೆ. ಇವರೆಲ್ಲರೂ ಸೇರ್ಕೊಂಡು ಒಂದು ಎಳೆದಿದ್ದಾರೆ. ಇವರು ಎಳೆದವರನ್ನು ಮಾತಾಡಿಸುವ. ಸರ್, ಎಂಚಾಂಡ್ ಕೋಡೆ?
ಅವು ಬೈಯಾಡ್ ಮೇರೆ ಶಾಲೆಗೆ ಜೋಕ್ಲೆಲ್ಲ ಬರಂದು ಪೋದಿತ್ತೇರು. ಅಪ್ಪಗದ ಪಂಡೇರು ಚಂದ್ರಣ್ಣ ಮುಲ್ಪ ಗಾಡಿ ತೋಜಿನ ಬಲೆ ಬಲೆ ಎಂದು ಇಲ್ಲದ ಮಾಲಿಗೆ ಜನಲೆತ ಬರ್ತದೆ, ಇನ್ನ ಬಲ್ಲು ಕಟ್ಟದು ಒಯ್ತದ ಮಿತ್ತು ಬಾಡಿ ಐಕ ಪಂಡೆ ಆ ಗಾಡಿ ಒಂಜಿ ತಿಕ್ಕಣದ ಮಾರ್ರೆ ಓಲೊಂದು ಪ್ರೂಫ್ ಜಲ್ನೆ ಕಾಣತ್ತ ಆಂಡ್ ಗೊತ್ತಾಪನತ್ತ ಅಂದು.
ಅಂದ.
ಹಾಂ, ಆತೆ ಬೇತೆ ಪಂಡ ಎಂಕ್ಲೆಗ್ಲ ಕೋಡ ಇರ್ನ ಬರ್ಪಣಂಚಿನ ಪೊಸಿಷನ್ ಇಜ್ಜಿ. ಎಲ್ಲಿ ಜೋಕ್ಲು ಶಾಲೆಯಲ್ಲಿ ತವರ್ಪಣ ಅಲ್ಲಿ ಅಂಚಿನ ಪಿಟ್ಟೆಲ್ ಜೋಕ್ಲು ಬೊಕ ಪೇರ್ ಗುಣಪುಣ. ಆಂಡ ಎಂಕಲ ಒಂಜಿ ಪರಿಸ್ಥಿತಿ ಉಂದೆ ಆಂಡ ತಂದೆ ಎಂಕಲ ನೆನಪು ಇತ್ತೆ ಇತ್ತೆಲ.
ಇತ್ತೆಲ್ಲ ನೆನಪು.
ನೆನಪುಡು ಎಂಚ ಏಪೋಲ ಉಂದೇ ದುರಾಭ್ಯಾಸ ಆಂಡತ್ತ ಅಂದು.
ಇಂದೆ ಇಂದು ಇಂದೆ ಈ ಪ್ರಾಬ್ಲಮ್ ಸಾಲ್ವ್ ಆಪುಜಿ ಇಂದು.
ಆಪುಜಿ ಇಂದು.
ಅತೆ.
ಅಂಡ ಇತ್ತದ MLA ಬತ್ತಲ್ಲ ಎಂಕ್ಲೆಗ್ ದಾಲ ಉಪಕಾರ ಇಜ್ಜಿ, ಉಪದ್ರಣ ತಂದೆ ಬೇತದಲ್ಲ ಬತ್ತಿದ್ದು ತುಲೆ ಎಂಕಲ್ ಒಂಜಿ ಕಂಡ ತುಲೆ ಪೋತನಲ್ಲ ಪೈಪು ಏತ ಮುಂದೆ ಪೋತಂದು.
ಅಂದು.
ಆಂಡ ಎಂಕಲ್ನ ಸಾಹಸ ಉಂದೆಂದಾಂಡು ಪುಟ್ಟು ಸೈನಟ ಸಾಹಸ ಉಂದಿಂದಾಂಡು. ಆಂಡ ಮಾಂತೆರೆಗ್ ಉಂದಿಪ್ಪುಂಡು ಇತ್ತ ತುಲೆ ಆ ಜೋಕ್ಲೆನೆ ತಗೋಡು ಎಂಚೆಲ್ಲ ತೋಪುನ ಮಣಿ. ಇತ್ತ ಎಂಕಲ ಬಿನ್ನೆರ್ ಬತ್ತೇರು ಅಗಲಿ ಪೋಡು ನಾಂಡ ಅಡೆಗೆ ನಡತು ಪೋಡು ಅಂಚ. ಇತ್ತ ಗ್ಯಾಸ್ ಕೊಣದ ಅಂಡೆ ಪಾಡ್ದಂಡು ನನ್ನ ಇರ್ನ ಅಲ್ತ ಮಾರ್ಗೊಡ್ದೆ ತುಂಬೊಂದು ಬರೋಡು.
ತುಂಬ ಒಂದು ಬರೋದು.
ತುಂಬೊಂದು ಬರೋಡು ತುಂಬೊಂದು.
ಇದು ಇವರ ಕಷ್ಟದ ಜೀವನ ನೋಡಿ ಹೇಗಿದೆ ಅನ್ನೋದು. ನೋಡಿ, ಅವರು ಹೊಡಿತಾ ಇದ್ದಾರೆ ನೋಡಿ. ದಾದಾ ಸರ್, ಟೈರ್ ಎಡ್ಡೆಂಡ?
ಒಂಜಿ ಟೈರ್ ಹೊಸ ಟೈರ್ ಮಾಡ್ದಿತ್ತೆ ಪಿರಾದ 2 ತಿಂಗಳು ಆದಿತ್ತೆ ನತ್ತಿ. ಅಂದು ಬೊಲ್ಲ ಗೊಣಗಂದು. ಇತ್ತೆ ಸಾಧಾರಣ ಉಂಟು ಟೈರ್, ಗಾಳಿ ಉಂಟು ಅವೇ.
ಗಾಳಿ ಉಂಟಾ?
ಅಂದು ಚೂರುಂಡು.
ಟೈರಲ್ಲಿ ಇನ್ನೂ ಕೂಡ ಗಾಳಿ ಇದೆ. ಇದು ವಿಶೇಷವಾದಂತಹ ಸುದ್ದಿ. ಯಾಕೆಂತಂದ್ರೆ ಎಕ್ಸ್ಕ್ಲೂಸಿವ್ ಸುದ್ದಿ ನೋಡಿ, ಇದು ವಾಸ್ತವ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದೆ ನೋಡಿ.
ನೋಡಿ, ಇವರು ಹೀಗೆ ಹಾಲು ತಗೊಂಡು ಹೋಗುದು ಅಂತ ಅವ್ರು ಹೇಳ್ತಾ ಇದ್ದಾರೆ. ನೋಡಿ, ಹೀಗೆ ಹಾಲು ತಗೊಂಡು ಹೋಗುದು ಕಷ್ಟ ಇದೆ ಇಲ್ಲಿ ಅಂತ ನೋಡಿ. ಅದು ಮತ್ತೊಂದು ಕಡೆಯಿಂದ ಸ್ಕೂಟರ್ 2019ರ ಗಾಡಿ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. 2019ರಲ್ಲಿ ಬೊಳ್ಳಕ್ಕೆ ಹೋದಂತಹ ಅಥವಾ ಪ್ರವಾಹಕ್ಕೆ ಸಿಲುಕಿದಂತಹ ಗಾಡಿ ಈಗ 2024ರ ಪ್ರವಾಹದಲ್ಲಿ ಸಿಕ್ಕಿದೆ. ಇದು ಪ್ರವಾಹದ ತೀವ್ರತೆಯನ್ನ ಸಾರಿ ಹೇಳ್ತಾ ಇದೆ. ಮತ್ತೆ ಜನರಲ್ಲಿ ಆತಂಕ ಇದೆ, ಇನ್ನೊಮ್ಮೆ ಹೀಗೆ ಮಳೆ ಬಂದ್ರೆ ಮತ್ತೆ ಪ್ರವಾಹ ಆಗಬಹುದು ಅನ್ನುವಂಥ ಆತಂಕ ಇದೆ. ಏನ್ ಮಾಡೋದು? ಒಂದು ವೇಳೆ ಪ್ರವಾಹದ ರೀತಿಯಲ್ಲಿ ಮತ್ತೊಮ್ಮೆ ಬಂದ್ರೆ
ನಮ್ಗೆ ಎಲ್ಲಿಗೆ ಹೋಗ್ಲಿಕ್ಕೆ ದಾರಿಯೇ ಇಲ್ಲ ಬೇರೆ.
ಎಲ್ಲಿ ಓಡ್ಲಿಕ್ಕೂ ಕೂಡ ದಾರಿ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಇವರಿಗೆ ಒಂದು ದಾರಿಯ ಅಗತ್ಯತೆ ಬಹಳಷ್ಟಿದೆ. ಇದನ್ನ ಸಂಬಂಧಪಟ್ಟವರು ದಯವಿಟ್ಟು ಗಮನಿಸಬೇಕು ಅಂತ ಮನವಿಯನ್ನ ಮಾಡ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ನಿಶಾನ್ ಬಂಗೇರ ಜೊತೆಗೆ damodardondole, Suddi News, ಎರ್ಮಾಯಿ.